ಆಕೆ ಕೈಯಾಗ ಯಾಕಲಿ ಆಟ, ಹೇಗೆ ನೋಡದಾಳು ಆಕೆ ಕೈಯಾಗ ಯಾಕಲಿ ಆಟ.
ವಾಗದಂಗ ಆತ ಬಾಲಿ ಬಲಿಯಾಗ ಇಲಿ ಬಿತ್ತು ದಾರ. ಬೆಕ್ಕಿಗೆ ಚಲ್ಲಾಟ ಇಲಿಗೆ ಸಂಕಟ ಗಾದೆ ಮಾತ ತಿಳಿ ಮನಸೋಳ. ಸೋರಂದ ತಪ್ಪಿದ ಹರಿತಾವು ಕಣ್ಣೀರಾಗಿ ಹಲ್ಲ. ಯಾರು
ಕೆಲಸ ತಾಳ
ಕೆಲ್ಲಾಸುರ ಕೆಲ್ಲಾಸುರ ಏನ ಹೆಣ್ಮಗಳು ಗಣಮಗವ ಆ ದೈತದಾನ ಏನು ಈಗಾಗಲೇ ಗಂಟೇಶ್ವರಾಗಿರ್ತಕ್ಕಂಥವ್ರು
ಕೆಲಸ ಐತ್ಲ. ಹೌದು.
ಹೌದು.
ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡಿ ಹೇಳಿ ಹೋದ್ರು.
ಹೋಗ್ಯಾರ ಹೋಗ್ಯಾರು.
ಜಗತ್ತಿನೊಳಗ ಆ ಮಾತೃದೇವೋಭವ ಮತ್ತು ಪಿತೃದೇವೋಭವ ಇಬ್ಬರು ಕೂಡ್ಕೊಂಡು ಪೂಜೆಗೊಂಡಾರ.
ಹೌದು.
ಜಗತ್ತಿನೊಳಗ ತಂದೆ ಶ್ರೇಷ್ಠ ಏನ ತಾಯಿ ಶ್ರೇಷ್ಠ,
ಏನ್ ಪಪ್ಪ ಶ್ರೇಷ್ಠ ಏನ್ ಮಮ್ಮಿ ಶ್ರೇಷ್ಠ?
ಏನ ಗಂಡ ಶ್ರೇಷ್ಠ ಏನ ಹೆಂಡತಿ ಶ್ರೇಷ್ಠ?
ಹೌದು.
ಹೌದಿಲ್ಲ?
ಹೌದುವಾ.
ಆ ಒಂದು ಹೆಣ್ಣು ಶ್ರೇಷ್ಠ ಏನ ಗಂಡು ಅನ್ನೋದು ಶ್ರೇಷ್ಠ ಅನ್ನುವಂಥ ವಾದನ್ನ ಮಾಡುವಾಗ ನಿನಗೊಂದು ಮಾತು ಹೇಳಿದ್ರು ಅವರು.
ಹೌದು. ಏನ್ ಹೇಳಿದ್ರಿವಾ?
ಏನಂತೇಳಿ, ಆ ಯಾಕಪ್ಪ ಇವತ್ತು ಎರಡು ಮ್ಯಾಳಗಳು ಕೂಡ್ಸ್ಯಾರಪ್ಪ ಅಂದ್ರ ಆ ಇವತ್ತು ಮೊಗಲಾದ ಮ್ಯಾಳಿಗೆ ವನವಾಸಕ್ಕೆ ಕರೆಸುವಂತ ವ್ಯವಸ್ಥೆ ಬಾಜು ಮ್ಯಾಳನವ್ರು ಮಾಡಬೇಕು ಅನ್ನುವಂತ ಮಾತನ್ನ ಗುರುಗಳು ಬಹಳ ಚಂದ ಹೇಳಿದ್ರು.
ಹಾ ಹಾ. ಹೌದಾ? ಹೌದು. ಹೌದು. ಹೌದು, ನಾನು ವನವಾಸ ಕಳಿಸ್ತಾರತ್ತೀರ ಅವರು.
ಏ ಮಾಡೋ ಕರೆ ಒಂದು ಮಾತು ಹೇಳ್ತೀನಿ.
ಹಾ ಹಾ. ಹೌದವಾ?
ಮಾತು ಹೇಳಿದ್ರೆ ಮಾತಿನಿಂದ ಮತನಾಗಿರಬಾರ್ದು, ಮಾತಿನಿಂದ ಘಾತಾಗಿರಬಾರ್ದು, ಹೊರತಾಗಿ ವಿಷಯ ವಿಷಯಾಂತರಾಗಿರಬಾರ್ದು.
ಹೌದು ಹೌದು.
ಕೌರವರು ನೂರ ಒಂದು ಮಂದಿ ಅದಾರ, ಪಂಚ ಪಾಂಡವರು ಐದು ಜನ ಅದರ. ಗಂಡಸೂರು ಇವರು ಗಂಡಸರು.
ಹೌದು ಹೌದು, ಗಂಡಸೂರು.
ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದಾ?
ಪಾಂಡವರು ಕೌರವರ ಕೈಯಾಗ ಸೋತ್ರು.
ಹೌದು.
ಸೋತು ಹದಿನಾಲ್ಕು ಹದಿನಾರು ವರ್ಷ ವನವಾಸ ಮಾಡ ಬಂಧುಗಳೇ, ಇವರು ಗಂಡಸರು ಹೆಣ್ಮಕ್ಳು ವನವಾಸ ಮಾಡಿಲ್ರಿ ಗುರುಗಳ, ಹೆಣ್ಮಕ್ಳು ವನವಾಸ ಮಾಡಿಲ್ಲ,
ಹೌದಪ್ಪ, ಹೌದು, ಇವ್ರು ಮಾಡ್ಯಾರ ಗಂಡಸೂರು.
ಗಂಡಸರು ಮಾಡ್ಯಾರ.
ಹೌದು.
ಇನ್ನೊಂದು ಪಾಲ್ ಹೇಳಿದವರು ಬರೇ ಒಂದೇ ಸಂದಿಗೆ ಅಟ್ಟೆ ಮಾತು ಬಿಡುನು.
ಏನಿವ? ಹೌದಾ?
ಯಾಕೆ ಮುಂದಿನ ಸಂದಿಗಿನ ಹೆಂಗ ಹೆಂಗ್ ಹೋಗ್ತದ ಹಂಗ ಹೋಗ್ಬೇಕಾಗ್ತದ.
ಹೌದು ಹೌದು.
ಶರೀರ ಅನ್ನೋದು ಹೆಣ್ಣದ, ಆತ್ಮ ಅನ್ನೋದು ಒಳಗ ಗಂಡದ.
ಹೌದು. ಅದ ಇವ.
ಹೌದಿಲ್ಲ?
ಹೌದು.
ಇದರೊಳಗಿರ್ತಕ್ಕಂಥ ಎಲ್ಲ ಅನ್ನುವಂಥದ್ದು ಗಂಡ ವಸ್ತು ಅದ.
ಹಾ ಹಾ.
ಇವತ್ತು ಮುಗಳಾನ ಸುಮಿತ್ರ ನಾನು ಹಾಡ್ಲಿಕ್ಕೆ ಬಂದೇನಿ, ಅಚ್ಚ ಕಡೆ ಅವರು ಕೂಡ ಹಾಡ್ಲಿಕ್ಕೆ ಬಂದಾರ.
ಹೌದು. ಹೌದು ಹೌದು.
ಹಾಡ್ಲಿಕ್ಕೆ ಬಂದಾರಂದ್ರ ಹೆಣ್ಣಿನ ಅಂಶ ಗಂಡಿನ ಅಂಶ ನನ್ನಲ್ಲಿಯೂ ಅದ, ಅವರಲ್ಲಿ ಕೂಡ ಹೆಣ್ಣಿನ ಅಂಶ ಗಂಡಿನ ಅಂಶ ಅವರಲ್ಲಿಯೂ ಅದ.
ಹೌದು. ಐತಿ ಐತಿ.
ವಿಶೇಷವಾದ ಗುರುಗಳು ಹಂಚಿಕೊಟ್ರು.
ಹಾ ಹಾ ಏನವ?
ಮುಗಳಾನ ಸುಮಿತ್ರ ಹೆಣ್ಮಗಳೇನೆ ಅದಾಳು ಅಂತ ತಿಳ್ಕೊಂಡು ಹೆಣ್ಣಿನ ಪಾತ್ರನೇ ನಮಗ ಕೊಟ್ಟಾರ.
ಹೌದು.
ಬಹಳ ವಿಚಾರ ಮಾಡಿ ಮಾತಾಡುವಂತ ಮಾತಿದು.
ಹೌದು ಹೌದು, ಕರೆಯದ ಮಾತ.
ಎಲ್ಲಾ ಕಡೆ ವಿಷಯ ಇಡ್ತಾರ, ಯಾವ್ದು ಹಿಡಿತೀರಿ ಹಿಡ್ರಿ ಅಂತ ಹೇಳ್ತಾರ.
ಹೌದು. ಆದ್ರೆ ಇಲ್ಲಿ ಹಂಗಿಲ್ಲವ.
ಇಲ್ಲಿ ಹಂಗಾಗಲಿಲ್ಲ ವ್ಯವಹಾರ.
ಹೌದು.
ವಿಷಯ ಏನ್ ಹೇಳ್ರವ್ರು,
ಒಂದು ಗಂಡ ಒಂದು ಹೆಣ್ಣ,
ಆದ್ರ ವಿಷಯ ಹಂಚೆ ಕೊಟ್ಟು ಬಿಟ್ಟಾರ.
ಅದು ಪಾಲ ಮಾಡಿಕೊಟ್ಟಾರ ಅವರು.
ಹೆಣ್ಣು ಮಕ್ಕಳ ಪಾಲು ನಮಗ ಕೊಟ್ಟಾರಪ್ಪ ಅಂದ್ರ ನಮ್ಮ ಒಳಗ ಗಂಡು ಮಕ್ಕಳು ಇಲ್ಲಿ ಬಂದಿರಬಾರದು.
ಹೌದು. ಹೌದು, ದೋತ್ರ ಸೀರೆಗೆ ಟಚ್ ಆಗಬಾರ್ದು, ಸೀರೆ ದೋತ್ರಕ್ಕೆ ಟಚ್ ಆಗಿರಬಾರ್ದು.
ಟಚ್ ಆಗಲಾರ ಹೊತ್ತ ಮಗಳ ಮಕ್ಕಳ ಹಡದ ದೈವ ಕೈಯಾಗ ಕೊಡ್ಬೇಕಾಗ್ಯದ.
ಹೌದು ಹೌದು, ಕರೆಯದ ಮಾತಿದು.
ಹೌದಿಲ್ಲ?
ಹೌದು.
ಅದಕ್ಕ ಮುಂದಿನ ಸಂದಿನ್ಯಾಗ ಹೆಂಗ್ಯಾಂಗ ಬರ್ತದ, ಯಾರ್ಯಾರ ವನವಾಸಕ್ಕೆ ಯಾರ್ಯಾರ ಎಲ್ಲೆಲ್ಲಿ ಸೋಗ ಮಾಡ್ರ ಗಂಡಸರು, ಹೌದಿಲ್ಲ?
ಹೌದು. ಹೌದು. ಹೌದವ.
ಯಾರ್ಯಾರು ಎಲ್ಲೆಲ್ಲಿ ಸೋಗ ಮಾಡ್ರ ಅನ್ನುವಂಥದ್ದು ಮುಂದೆ ಮಾತಾಡೋಣ ಅನ್ನುವಂಥ ಮಾತನ್ನ ಇವತ್ತು ಮಾತು ಹೇಳಿದ್ರು ಕೂಡ ಹೆಣ್ಣಿನ ಪಾತ್ರ ನಾನು ಹಿಡಿದು ಮಾತಾಡ್ಲಿಕ್ಕತ್ತೀನಪ್ಪ ಅಂದ್ರೆ ಗಂಡು ಮಕ್ಕಳ ಮನಸ್ಸಿಗೆ ಪೆಟ್ಟು ಹತ್ತಿರಬಾರ್ದು.
ಹೇಳಿ. ಹೌದು. ಹೌದು ಹೌದು.
ಮತ್ತೆ ಹೆಣ್ಮಕ್ಳ ಪಾತ್ರ ಅವನ್ನ ಅವ್ರ ಗಂಡು ಮಕ್ಕಳು ಅವ್ರು ಹಿಡಿದಾರಂದ್ರ ಹೆಣ್ಣು ಮಕ್ಕಳ ಮನಸ್ಸಿಗೂ ನೋವಾಗಿರಬಾರ್ದು.
ಹೌದು. ಏ ಆಗಬಾರ್ದು ಆಗಬಾರ್ದು.
ಹೌದಿಲ್ಲ?
ಹೌದು.
ಹೆಣ್ಣ ಗಂಡದವ್ರ ವಿಷಯ ಮಾತಾಡ್ತಾರ, ಅವ್ರ ವಿಷಯ ಮಾತಾಡೋ ಲೈನೇನೆ ಬೇರೆ, ಇವತ್ತು ನಾವು ಮಾರ್ಗದವ್ರು ಮಾತಾಡುವಂತ ಲೈನ್ ವ್ಯವಹಾರನೇ ಬೇರೆ.
ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಆ ಅದಕ್ಕ ನಡೆದಾಡ್ತಕ್ಕಂತ ಭೂಮಿ ತಾಯಿ ಹೆಣ್ಣದ, ಕುಣಿತ ಕುಡಿತಕ್ಕಂತ ನೀರು ಹೆಣ್ಣದ, ಈಗ ಉಣತಕ್ಕಂತ ಅನ್ನ ಹೆಣ್ಣದ.
ಹೌದು. ಹೆಣ್ಣದ. ಹೆಣ್ಣದ.
ಹೌದಿಲ್ಲ?
ಮ್ಯಾಲ ಮಳಿ ಬೀಳೋದು ಅದು ಹೆಣ್ಣದ.
ಆ ನೀ ಹೆಣ್ಣ, ನೀರನ್ನು ಹೆಣ್ಣದ, ಮತ್ತೆ ಶರೀರ ಹೆಣ್ಣದ.
ಹೌದು ಹೌದು. ಹೌದು.
ನಮ್ಮ ಹೆಡೆದಿರ್ತಕ್ಕಂಥ ತಾಯಿ ಒಂಬತ್ತು ತಿಂಗಳ ಒಂಬತ್ತು ಹೆತ್ತ ಧರಣಿಗೆ ಬಿಟ್ಟ ತಾಯಿ ಹೆಣ್ಣದಳ.
ಅದಾಳು ಅದಾಳು.
ಮಗನಾಗ ಜೋರಾಗಿ ಬಂದಾಳ, ಹೆಂಡತಿಯಾಗಿ ಹೆಣ್ಣದಾಗಿ ಬಂದಾಳ.
ಹೌದು ಹೌದು.
ಲಾಲನೆ ಪಾಲನೆ ಪೋಷಣೆ ಮಾಡ್ತಕ್ಕಂಥ ಅಕ್ಕ ತಂಗಿಯರು ಅನ್ನೋದು ಹೆಣ್ಣದ.
ಹೌದು ಬಾ.
ಇವತ್ತ ಜಾತ್ರೆ ನಡೆದುದು ಹೆಣ್ಣದ. ಆ ಹೆಣ್ಣಿನ ಪಾಟಿನೇ ಊಟ ಮಾಡಿಪ್ಪ ಅನ್ನ ಅನ್ನೋದು ಹೆಣ್ಣದ.
ಹೆಣ್ಣು ತಾಯಿ ಜಾತ್ರೆ.
ಅದನ್ನೇ ಊಟ ಮಾಡಿ ನಾವು ಊಟ ಮಾಡಿ ಹಾಡ್ಲಿಕ್ಕತ್ತಿಪ್ಪ ಅಂದ್ರ ಅಲ್ಲಿಂದ ಇಲ್ಲಿ ಹೇಳ್ರವ್ರು ಗುರುಗಳು.
ಹೌದು. ಹಾ ಹಾ.
ಯಾಕಂದ್ರ ರೊಕ್ಕ ತಗೊಂಡು ಬಂದ್ರೆ ಅಪ್ಪಗಳು ರೊಕ್ಕ ಹೆಚ್ಚಿರು.
ಹಾ ಹಾ ಹಾ.
ರೊಕ್ಕ ಅನ್ನೋದೇನು ಹೆಣ್ಣು ಏನ ಗಂಡು?
ಬೇಕಲ್ಲ.
ಹೌದಿಲ್ಲ?
ಹಣ ಹಣ ಅಂದ್ರೆ ಏನು? ಹಣ ಹಣ ಅಂದ್ರೆ ಹೆಣ ಬಾಯಿ ತೆರಿತತ್ತು.
ಲಕ್ಷ್ಮಿ, ಹಣ ಅಂದ್ರೆ ಲಕ್ಷ್ಮಿ. ಹಾ, ಹಣ ಅಂದ್ರೆ ಹೆಣ ಬಾಯಿ ಆ ರೊಕ್ಕ ಒಂದು ಬೆಕ್ಕದಂತ ಈಶೆ ಒಂದ್ ಇದ್ರಾಗಿರ್ಲಿ ಅದು, ಆ ಅದನ್ನ ಎತ್ತಿ ತಗೋತದ ಮನುಷ್ಯ.
ಹೌದು. ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಆ ಲಕ್ಷ್ಮಿ ಹಣ ಅಂದ್ರೆ ಲಕ್ಷ್ಮಿ.
ಲಕ್ಷ್ಮಿ ಹೆಣ್ಣ.
ಎಲ್ಲರೂ ಮಾಡೋದು ಹೊಟ್ಟೆಗಾಗಿ ಗೇಣು ಬಟ್ಟೆಗೆ ಕನಕದಾಸರ ಮಾತು ಹೇಳಿದ್ರು.
ಹೌದು ಹೌದು.
ನಾನು ಬಹಳ ಶಾಸ್ತ್ರ ಹೇಳ್ತೇನೆ, ಪುರಾಣ ಹೇಳ್ತೇನೆ, ಕೀರ್ತನ ಹೇಳ್ತೇನೆ, ನಾ ಡೊಳ್ಳಿನ ಹಾಡು ಹಾಡ್ತೇನೆ ಅಂತ ತಿಳ್ಕೊಂಡು ಎಲ್ಲ ಮಾಡೋದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ನಮ್ಮವ್ವ ರೊಕ್ಕದ ಸಲುವಾಗಿ ಮಾಡ್ಲಿಕ್ಕತ್ತಿದೀವಿ.
ಹೌದು. ಹೌದು ಹೌದು ಇದು.
ಇದು ನಮ್ಮವ್ವಂದಿದು.
ಹೌದು.
ಹೌದಿಲ್ಲ?
ಹೌದು.
ರೊಕ್ಕ ಅನ್ನೋದು ಹೆಣ್ಣ ಅನ್ನುವಂತ ಮಾತನ್ನು ಹೇಳಿ ಬಹಳ ಮಾತನಾಡ್ಲಾರ್ದನೆ ಆ ಇನ್ನ ಯಾಕಂದ್ರೆ ಮುಂದೆ ತಳಪಾಯಿ ಮಾತಾಡೋನು ಅನ್ನ ಒಂದೇ ನುಡಿ ಹಾಡಿ ಬಾಳೆಕುರಂ ಕೇಳೋ.
ಹೇಳಿ. ಹೌದು. ಹೌದು. ಆದಿ. ಆಯ್ತು.
ಜಗದಾಗ ಮುಗಳಾಳ ಮ್ಯಾಲ ರತ್ನಾಗಿ ಉಳಿತ ಮಾಣಿಕ್ಯ ಧವಳ. ತನ್ನ ಮಾರ ಹೇಳಿ ಸೋಮಿತ್ರ ತಿಳಿದು ಮಾಯದ ಮಗಳ. ಸುಮಿತ್ರನ ಸಹಿತ ಹುಡುಗ ಮುರುಗಂಗ ಮುಳ್ಳ. ಸುಮಿತ್ರನ ಸಹಿತ ಹುಡುಗ ಮುರುಗಂಗ ಮುಳ್ಳ. ಹೆಣ್ಣಿಗೆ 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 ನೋಡಬೇಡ ಕೇಳ, ಅಕ್ಕಿ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬೇಡ ಕೇಳ, ಅಕ್ಕಿ ಕೈಯಾಗ ಯಾಕದಿಯಾಳ. ಆಕೆ ಕೈಯಾಗ ಯಾಕದಿಯಾಳ. ಆಕೆ ಕೈಯಾಗ ಯಾಕದಿಯಾಳ.